ಎಲ್ಲೆಡೆ ಸಂಭ್ರಮದ ಗಣರಾಜ್ಯೋತ್ಸವ. ಮಬನೂರಿನ ಶ್ರೀ ಬೀರೇಶ್ವರನಿಗೆ ತ್ರಿವರ್ಣದಿಂದ ವಿಶೇಷ ಪೂಜೆ. ದೇಶಾದ್ಯಂತ ಇಂದು ಗಣರಾಜ್ಯೋತ್ಸವವನ್ನು ಸಡಗರ ಸಂಭ್ರಮದಿಂದ ಆಚರಿಸಲಾಗುತ್ತಿದ್ದರೂ, ಯರಗಟ್ಟಿ ತಾಲೂಕಿನ ಮಬನೂರ್ ಗ್ರಾಮದ ಶ್ರೀ ಬೀರೇಶ್ವರನಿಗೆ ತ್ರಿವರ್ಣ ಧ್ವಜದ ಅಲಂಕಾರ ಪೂಜೆ ಮಾಡಿ ವಿಶೇಷತೆ ಮೆರೆದಿದ್ದಾರೆ. ಹೌದು ವೀಕ್ಷಕರೇ, ಯರಗಟ್ಟಿ ತಾಲೂಕಿನ ಮಬನೂರ್ ಗ್ರಾಮದ ಶ್ರೀ ಬೀರೇಶ್ವರ ಕರಿಸಿದ್ದೇಶ್ವರನಿಗೆ 75ನೇ ಗಣರಾಜ್ಯೋತ್ಸವ ನಿಮಿತ್ತವಾಗಿ ಕೇಸರಿ ಚೆಂಡು ಹೂವು, ಬಿಳಿ ಪೂರ್ಣಿಮಾ ಹೂವು ಹಾಗೂ ಹಸಿರು ತುಳಸಿ ಎಲೆಗಳಿಂದ ಅಲಂಕರಿಸಿ ಹಿರಿಯ ಅರ್ಚಕರಾದ ಆಸಂಗಪ್ಪ ಸಿದ್ಲಿಂಗಪ್ಪ ಪಟಾತರ್ ಅವರು ಶುಕ್ರವಾರ ನಮ್ಮ ಭಾರತ ಧ್ವಜದ ರೀತಿಯಲ್ಲಿ ದೇವರ ಮೂರ್ತಿಗೆ ಕೆಳಗೆ ಹಾಗೂ ಮೇಲೆ ಎರಡೂ ಕಡೆ ಪೂಜೆ ನೆರವೇರಿಸಿದ್ದು ಆಕರ್ಷಣೀಯವಾಗಿದೆ. ಪ್ರತಿ ವರ್ಷವೂ ರಾಷ್ಟ್ರೀಯ ಹಬ್ಬಗಳಲ್ಲಿ ವಿಶೇಷ ಪೂಜೆ ನೆರವೇರಿಸುತ್ತಾ ಬಂದಿರುವ ಅವರು ಜೊತೆಗೆ ಅಭಿಷೇಕ ಜರುಗಿಸಿ ದೇವರಿಗೆ ನೈವೇದ್ಯ ಅರ್ಪಿಸುತ್ತಾರೆ. ಒಟ್ಟಿನಲ್ಲಿ ಗ್ರಾಮದ ದೇವರಿಗೆ ದೇಶದ ಹಬ್ಬಗಳಲ್ಲಿ ದೇಶಾಭಿಮಾನದ ಅಲಂಕಾರ ಪೂಜೆ ಮಾಡಿ ದೇಶಾಭಿಮಾನ ತೋರುತ್ತಿರುವ ಇವರ ಕಾರ್ಯ ನಿಜಕ್ಕೂ ಮೆಚ್ಚುವಂಥದ್ದೇ. ಪಂಚ್ ನ್ಯೂಸ್ಗಾಗಿ ಮಬನೂರಿನಿಂದ ಉಮೇಶ್ ಬೋಗೂರ್.